Mahatma Gandhi Memorial College, M G M College Udupi, ಇದು ಈ ವರ್ಷ ಎಪ್ಪತ್ತೈದು ಸಂವತ್ಸರನ ಮುಗಿಸಿ ಈ ಹೊತ್ತಿನಲ್ಲಿ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದೆ. ಅದರಂತೆ ಪ್ರತಿ ವಿಭಾಗವೂ ಕೂಡ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಮ್ಮೇಳನವನ್ನು, ಸೆಮಿನಾರನ್ನು ಏರ್ಪಡಿಸಿದೆ. ಆ ನಿಟ್ಟಿನಲ್ಲಿ ಇದೇ ಬರುವ ಜೂನ್ ಹದಿಮೂರು ಹದಿನಾಲ್ಕರಂದು ಎಂ ಜಿ ಎಂ ಕಾಲೇಜಿನ ನೂತನ ರವೀಂದ್ರ ಮಂಟಪದಲ್ಲಿ ಕಾಲೇಜಿನ ವಾಣಿಜ್ಯ ವಿಭಾಗವು, ಡಿಪಾರ್ಟ್ಮೆಂಟ್ ಆಫ್ ಕಾಮರ್ಸ್, ಎರಡು ದಿನಗಳ ಅಂತಾರಾಷ್ಟ್ರೀಯ ಒಂದು ಕಾನ್ಫರೆನ್ಸನ್ನು ಏರ್ಪಡಿಸಿದೆ. ಅದಕ್ಕೆಲ್ಲರಿಗೂ ಕೂಡ ನಾವೊಂದು ಈ ಪತ್ರಿಕಾಗೋಷ್ಠಿಯ ಮೂಲಕ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದು ಅಂತಾರಾಷ್ಟ್ರೀಯ ಸಮ್ಮೇಳನ ಅಂತ ಯಾಕೆ ಕರೆಯಲ್ಪಡುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ಕೇವಲ ನಮ್ಮ ರಾಜ್ಯ ಮತ್ತು ದೇಶದ ಒಂದು ಅಭ್ಯರ್ಥಿಗಳು ಮಾತ್ರ ಭಾಗವಹಿಸುವುದಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಪೇಪರನ್ನು ಪ್ರೆಸೆಂಟ್ ಮಾಡುವವರು ಕೂಡ ಭಾಗವಹಿಸ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬರಬೇಕು ಅಂತ ಈ ಮೂಲಕ ನಾವು ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇದರ ಬಗ್ಗೆ.
Mahatma Gandhi Memorial College, Department of Commerce ಇದು ಎರಡು ದಿನದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಜೂನ್ ಹದಿಮೂರು ಮತ್ತು ಹದಿನಾಲ್ಕರಂದು ಹಮ್ಮಿಕೊಂಡಿದೆ. ಜೂನ್ ಹದಿಮೂರರಂದು ಇದರ ಉದ್ಘಾಟನೆ ಆಗ್ತಾ ಇದೆ. ಉದ್ಘಾಟನೆಯನ್ನು Professor Doctor H S Ballal, A President A G Manipal ಮತ್ತು ಪ್ರೋ ಚಾನ್ಸಲರ್ ಮಾಹೆ ಇವರು ಮಾಡಲಿಕ್ಕಿದ್ದಾರೆ. ಅದರ ಚೀಫ್ ಮುಖ್ಯ ಅತಿಥಿಯಾಗಿ ಶ್ರೀ T Satish U Pai, M G M College ಟ್ರಸ್ಟ್ನ ಪ್ರೆಸಿಡೆಂಟ್, ಇವರು ಇವರು ಉಪಸ್ ಇವರ ಇವರು ಚೀಫ್ ಗೆಸ್ಟ್ ಆಗಿ ಬರಲಿಕ್ಕಿದ್ದಾರೆ. ಆಮೇಲೆ ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಪ್ರೊಫೆಸರ್ ಡಾಕ್ಟರ್ ಈಶ್ವರ್ ಇವರು ಗೆಸ್ಟ್ ಆಫ್ ಆನರ್ ಆಗಿ ಉಪಸ್ಥಿತರಿರ್ತಾರೆ. ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ ಆಗಿರೋದ್ರಿಂದ ಇದರ ಕೀನೋಟ್ ಅಡ್ರೆಸ್ಸನ್ನು ಡಾಕ್ಟರ್ ಶರಣ್ ಕುಮಾರ್ ಶೆಟ್ಟಿ, ಮಲೇಷ್ಯಾ ಇಲ್ಲಿಂದ ಇವರು ಬರ್ತಾ ಇದ್ದಾರೆ. ಅವರು ಸಸ್ಟೈನಬಲ್ ಗ್ಲೋಬಲ್ ಡೆವಲಪ್ಮೆಂಟ್ ಇದರ ಬಗ್ಗೆ ಮಾತಾಡ್ತಾರೆ. ಈ ವಿಚಾರ ಸಂಕಿರಣದಲ್ಲಿ ಎರಡು ಟೆಕ್ನಿಕಲ್ ಸೆಷನ್ ಅಂತ ನಾವೇನು ಹೇಳ್ತೇವೆ ಅದು ಇರ್ತದೆ. ಅದರಲ್ಲಿ ಟೆಕ್ನಿಕಲ್ ಸೆಷನ್ ಒಂದು ಇದನ್ನು Doctor Kinnari Thakkar, Dean, Department of Commerce, Mumbai University ಇವರು ನೆರವೇರಿಸಿಕೊಡ್ತಾ ಇದ್ದಾರೆ. ಅದರ ಚೇರ್ಪರ್ಸನ್ ಆಗಿ Doctor Venkataramana Bhat, Government First Grade College Kalavara ಇವರು ನಡೆಸಿಕೊಡ್ತಾರೆ. ಅದಾದ ನಂತರ ಟೆಕ್ನಿಕಲ್ ಸೆಷನ್ ಟೂ ಇದನ್ನು ಡಾಕ್ಟರ್ ಕ್ಲೆಮೆಂಟ್ ಕ್ಲೆಮೆಂಟ್ ಕಾರುಣ್ಯ ಯೂನಿವರ್ಸಿಟಿಯ ಡೀನ್ ಆಗಿದ್ದಾರೆ ಅವರು, ಡಾಕ್ಟರ್ ಕ್ಲೆಮೆಂಟ್ ಬರ್ತಾರೆ ಅವರು. ಮತ್ತು ಇದರ ಚೇರ್ಪರ್ಸನ್ ಆಗಿ ಡಾಕ್ಟರ್ ಸಬಿತಾ ಅಂತ ಇರ್ತಾರೆ. ಅವರು ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ ಕಾಮರ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ನ ಡಿ ಒ ಎಸ್ ಆಗಿರ್ತಾರೆ. ಆಮೇಲೆ ನಮ್ಮ ಈ ವಿಚಾರ ಸಂಕಿರಣಕ್ಕೆ ದೇಶ ವಿದೇಶಗಳಿಂದ ತುಂಬ ಸಂಶೋಧನಾ ಪೇಪರ್ಸ್ ಬಂದಿರ್ತದೆ. ಆ ಪೇಪರ್ಸನ್ನು ಪ್ರೆಸೆಂಟ್ ಮಾಡಲು ನಾವು ಏನು ಮಾಡಿದ್ದೇವೆ ಹೇಳಿದರೆ, ಈ ಎರಡು ದಿನ ಕೆಲವರಿಗೆ ಬೇರೆ ಕಡೆಯಿಂದ, ಅಂದರೆ ಬಾಸ್ಟನ್, ಯು ಎ ಇ ಮತ್ತು ಮಲೇಷ್ಯಾ, ಸಿಂಗಾಪುರ್, ಇಲ್ಲಿಂದ ತುಂಬ ಜನ ಡೆಲಿಗೇಟ್ಸ್ ಅವರ ಸಂಶೋಧನಾ ಪತ್ರಿಕೆಯನ್ನು ನಮಗೆ ಕಳಿಸಿರ್ತಾರೆ. ಅದನ್ನು ಮಂಡಿಸಲು ಅವರಿಗೆ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ ಆಗೋದಿಲ್ಲ. ಸೊ ಅದರಿಂದ ನಾವು ಆನ್ಲೈನ್ ಪ್ಲಾಟ್ಫಾರ್ಮ್ ಗೂಗಲ್ ಮೀಟಲ್ಲಿ ಅವರಿಗೆ ಆ ಅರೇಂಜ್ಮೆಂಟ್ಸನ್ನು ಮಾಡಿಕೊಟ್ಟಿದ್ದೇವೆ.